ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಪೇಡ ರೆಸಿಪಿ ಮಾಡುವುದರ ಬಗ್ಗೆ ತಿಳಿಸಿಕೊಡುತ್ತೇನೆ, ಬನ್ನಿ. ಇದಕ್ಕೆ ಬೇಕಾಗಿರುವ ingredients: mlik powder, milk, ತುಪ್ಪ, ಗ್ರೈಂಡ್ ಮಾಡಿರುವಂತಹ ಸಕ್ಕರೆ, ಬಾದಾಮಿ. ಸ್ಟೋವ್ ಮೇಲೆ ಒಂದು ಪಾತ್ರೆಯಲ್ಲಿ ನೋಡಿ, ಈಗ ಪಾತ್ರೆ ಚೆನ್ನಾಗಿ ಕಾಯ್ದಿದೆ. ಅದಕ್ಕೆ ಮಿಲ್ಕ್ ಹಾಕೊಳ್ಳುತ್ತೇನೆ, ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ನಂತರ ಗ್ರೈಂಡ್ ಮಾಡಿಕೊಂಡಿರುವಂತಹ ಶುಗರ್ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಎಷ್ಟು ಸ್ವೀಟ್ ಬೇಕಾಗಿರುತ್ತೋ ಅಷ್ಟು ಸಕ್ಕರೆಯನ್ನು ನೀವು ಇದರಲ್ಲಿ ಆ್ಯಡ್ ಮಾಡಿಕೊಳ್ಳಿ. ನಾನಿಲ್ಲಿ ಒಂದು ಬೌಲ್ ಸಕ್ಕರೆಯನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡಿದ್ದೇನೆ. ನೋಡಿ ವೀಕ್ಷಕರೇ, ಈ ರೆಸಿಪಿನ ನೀವು ಮನೆಯಲ್ಲಿ ಐದು ಅಥವಾ ಆರು ದಿನ ಇಟ್ಟುಕೊಂಡು ಸಹ ಈ ರೆಸಿಪಿನ ತಿನ್ನಬಹುದು. ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಇದಕ್ಕೆ ಮಿಲ್ಕ್ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟು ಗಂಟಿಲ್ಲದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಲೋ ಫ್ಲೇಮಿನಲ್ಲಿ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿಯಾದ ನಂತರ ಒಂದೊಂದಾಗಿ ಉರುಳೆ ಕಟ್ಕೊಳ್ತಾ ಹೋಗಿ. ನೋಡಿ, ಇಷ್ಟು ಗಟ್ಟಿಯಾದ ನಂತರ ಇದು ಆರಿದ ಮೇಲೆ ಒಂದೊಂದಾಗಿ ಉರುಳೆ ಕಟ್ಕೊತಾ ಹೋಗಿ. ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಳ್ತಾ ಒಂದಾಗಿ ಉರುಳೆ ಕಟ್ಕೋತಾ ಹೋಗಿ. ನೀವು ನಿಮಗೆ ಯಾವ ಶೇಪಲ್ಲಿ ಬೇಕಾಗಿರುತ್ತೋ ಆ ಶೇಪಲ್ಲಿ ನೀವು ಈ ರೆಸಿಪಿನ ರೆಡಿ ಮಾಡ್ಕೊಳ್ಳಬಹುದು. ನಾನು ರೌಂಡ್ ಶೇಪಲ್ಲಿ ಈ ರೆಸಿಪಿನ ರೆಡಿ ಮಾಡಿದ್ದೇನೆ. ಒಂದು ಪ್ಲೇಟಿನಲ್ಲಿ ಸ್ವಲ್ಪ ತುಪ್ಪವನ್ನು ಹಚ್ಕೊಳ್ತಾ ಇದ್ದೇನೆ. ತುಪ್ಪ ಹಚ್ಕೊಳ್ಳೋದು ಯಾಕಂದರೆ ಆ ಪೇಡವನ್ನು ಇದರಲ್ಲಿ ಅಂಟಿಕೊಳ್ಳುವುದಿಲ್ಲ. ಈ ಥರ ಒಂದೊಂದಾಗಿ ರೌಂಡ್ ಶೇಪಲ್ಲಿ ಪೇಡವನ್ನು ರೆಡಿ ಮಾಡಿಕೊಂಡಿದ್ದೇನೆ.
ನೋಡಿ ವೀಕ್ಷಕರೇ, ನಾನು ಇದರ ಮೇಲೆ ಒಂದೊಂದಾಗಿ ಬಾದಾಮನ್ನು ಹಚ್ಕೊಳ್ತಾ ಇದ್ದೇನೆ. ನೀವು ಗೋಡಂಬಿ, ಪಿಸ್ತಾ ಏನಾದರೂ ಇದರ ಮೇಲೆ ಹಚ್ಕೊಳ್ಳಬಹುದು. ನೋಡಿ ವೀಕ್ಷಕರೇ, ಈ ಥರ ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಪೇಡ ಎಷ್ಟು ಮೃದುವಾಗಿದೆ ಕಡಿಮೆ ಸಮಯದಲ್ಲಿ. ನೋಡಿ, ಈಗ ನಮ್ಮ ರುಚಿಯಾದ ಮೃದುವಾದ ಪೇಡ. ನನ್ನ ವಿಡಿಯೋ ಇಷ್ಟ ಆದಲ್ಲಿ.